ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ನೋಡ್ರಿ ಒಂದು ಸ್ನ್ಯಾಕ್ಸ್ ಅಥವಾ ಲಂಚ್ ಬಾಕ್ಸ್, ಟಿಫನ್ ಬಾಕ್ಸ್, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೂ ಮಾಡುವಂಥ ಒಂದು ಹೆಲ್ದಿ ಅಂತಲೇ ಹೇಳ್ಬೋದು, ಕ್ವಿಕ್ಕಾಗಿ ಮಾಡುವಂಥ ಒಂದು ರೆಸಿಪಿ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ಹಾಗೆ ದೊಡ್ಡವ್ರಿಗೆ ಕೂಡ ತುಂಬಾ ಇಷ್ಟ ಕೂಡ ಆಗ್ತೈತಿ. ನೋಡ್ತಾ ಇರ್ಬೋದಲ್ಲ ಎಷ್ಟೊಂದು ಟೆಂಪ್ಟಿಂಗ್ ಆಗಿ ಬಂದೈತೆ ಅಂತ ಹೇಳಿ. ಮಾಡೋದು ತುಂಬಾ ಸರಳ ಐತಿ. ಬರ್ರಿ, ನಾನು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಹಾಗಿದ್ರೆ Masala Pav. ಹೌದು ಸ್ನೇಹಿತರೆ, ಇದು Masala Pav ನೋಡ್ರಿ. ಇದನ್ನು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕಾಗಿ ಮೊದಲಿಗೆ ನಮ್ಗೆ ಪಾವ್ ಬೇಕು ನೋಡ್ರಿ. ಆ ಬ್ರೆಡ್ಲೇನು ಮಾಡ್ಬೋದು, ಬಟ್ ಈ ಥರ ಬನ್ ಅಥವಾ ಪಾವ್ಲೆ ಮಾಡಿದ್ರೆ ಟೇಸ್ಟ್ ಸಖತ್ತಾಗಿರ್ತೈತೆ ರೀ. ಒಂಥರ ಮುಂಬೈ ಸ್ಟೈಲ್ ಇದು. ಮುಂಬೈ ಒಳಗೆ ಸ್ಟ್ರೀಟ್ ಫುಡ್ ರೀ ಇದು, ಭಾಳ ಅಂದ್ರೆ ಭಾಳ ಫೇಮಸ್. ಮುಂಬೈ ಸ್ಟೈಲ್ ಒಳಗನ ಪಾವ್, ಮಸಾಲ ಪಾವ್ನ ಯಾವ ರೀತಿ ಮಾಡೋದಂತ ನಾನಿವತ್ತು ನಿಮ್ಗೆ ತಿಳಿಸ್ಕೊಡಕತ್ತೀನಿ. ಈ ಥರ ಪಾವ್ ತೊಗೊಂಡು ಅಥವಾ ಬನ್ ಅಂತ ಕೂಡ ಕರಿತೀವಿ, ತೊಗೊಂಡು ಈ ಥರ ನೋಡ್ರಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಸ್ವಲ್ಪ ದೊಡ್ಡ ಸೈಜಿಂದನ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಈ ಥರನ ಬರಬೇಕು, ಕಟ್ ಮಾಡ್ಕೋಬೇಕು. ಸೊ ಇದೇ ರೀತಿ ನಾನು ಎರಡು ತೊಗೊಂಡೇನಲ್ಲ, ಸೊ ಇನ್ನೊಂದನ್ನು ಕೂಡ ಇದೇ ರೀತಿ ನಾನು ಕಟ್ ಮಾಡ್ಕೊಳ್ತೀನಿ ನೋಡ್ರಿ. ಆದಷ್ಟು ದೊಡ್ಡ ದೊಡ್ಡ ಸೈಜಲ್ಲೆಲ್ಲ ಕ್ಯೂಬ್ಸ್ ಮಾಡಿಕೊಡ್ರಿ. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಇದನ್ನು ಸೈಡಿಗೆ ಇಟ್ಕೊಂಡು ಈಗ ಏನೈತಿ ಇದಕ್ಕೆ ನಾವು ಒಗ್ಗರಣೆನ ಹಾಕ್ಕೋಬೇಕು ನೋಡ್ರಿ. ಪಾವಂತೂ ರೆಡಿ ಮಾಡಿ ಇಟ್ಕೊಂಡ್ವಿ. ಈಗ ಮಸಾಲೆನ ಮಾಡಬೇಕು. ಮಸಾಲೆಗೋಸ್ಕರ ನೋಡ್ರಿ ಇಲ್ಲೇ ನಾನು ಎರಡು ಟೊಮೆಟೊನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಆದಷ್ಟು ಕೆಂಪು ಟೊಮೆಟೊ ತಗೋರಿ. ಒಂದು ಹಸಿಮೆಣಸು, ಎರಡು ಕ್ಯಾಪ್ಸಿಕಮನ್ನು ಅದನ್ನು ಕೂಡ ಜಿನಗಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಉಳ್ಳಾಗಡ್ಡಿ ಕೂಡ, ಉಳ್ಳಾಗಡ್ಡಿನೂ ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ ಮೀಡಿಯಮ್ ಸೈಜಿಂದ. ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಹೆಚ್ಚಿಟ್ಕೋರಿ. ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಅದನ್ನು ಕೂಡ ಸ್ವಚ್ಛಕ್ಕೆ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮಸಾಲೆಗೋಸ್ಕರ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡ್ರಿ ನಾನು ಒಲೆ ಮೇಲೆ. ಪ್ಯಾನ್ ಬಿಸಿ ಆದಮೇಲೆ ನಾನಿಲ್ಲೇ ಒಂದು ಪೀಸು ಬೆಣ್ಣೆನ ಹಾಕ್ತಾಯಿದ್ದೀನಿ, ಬಟರ್ ಅಂತೀವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಬರೀ ಎಣ್ಣೆಲೇನೂ ಕೂಡ ಮಾಡ್ಕೊಳ್ಬೋದು, ಬಟ್ ಸ್ವಲ್ಪ ಮುಂಬೈ ಸ್ಟೈಲ್ ಅನ್ನೋತ್ಲೆ ಬಟರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಹೀಗಾಗಿ ಸ್ವಲ್ಪ ಬೆಣ್ಣೆನೂ ಕೂಡ ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆನೂ ಕೂಡ ಇಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಣ್ಣೆ ಬೆಣ್ಣೆ ಎರಡು ಸ್ವಲ್ಪ ಬಿಸಿ ಆಗೋ ಮಟ್ಟ ನಾವು ಇಲ್ಲೇ ಕಾಯಬೇಕಾಕೈತಿ. ನಂತರದಲ್ಲಿ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಇಲ್ಲೇ ಸೇರಿಸ್ಕೊಳ್ಳೋಣ. ಎರಡೂ ಕೂಡ ಚೆನ್ನಾಗಿ ಚಿಟಪಟ ಅನ್ಬೇಕು, ಸಾಸಿವೆ ಮತ್ತು ಜೀರಿಗೆ. ಅದಕ್ಕೋಸ್ಕರ ನಾವು ಇಲ್ಲೇ ನೋಡ್ರಿ ಈ ರೀತಿಯಾಗಿ ಚಿಟಪಟ ಅಂದಾದ ನಂತರ ಉಳ್ಳಾಗಡ್ಡಿ ಏನು ಹೆಚ್ಚಿಟ್ಕೊಂಡಿದ್ವಿ ಜಿನಗಗೆ ಸಣ್ಣಗೆ ಏನು ಚಾಪ್ ಮಾಡಿ ಇಟ್ಕೊಂಡಿದ್ವಿ ಅವನ್ನ ನಾವಿಲ್ಲೇ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನಮಗಿಲ್ಲೇ ಮಸಾಲೆ ಸಾಫ್ಟಾಗಿ ಬರಬೇಕು. ಹೀಗಾಗಿ ಈರುಳ್ಳಿ ಕೂಡ ಸಾಫ್ಟ್ ಆಗಬೇಕು. ನಾವು ಚೆನ್ನಾಗಿ ಇವನ್ನ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈ ಆದ ನಂತರ ಒಂದು ಸ್ವಲ್ಪ ಒಂದು ಕಾಲು ಚಮಚ ಅನ್ಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಂಡು ಅದರದ್ದು ಕೂಡ ಹಸಿ ವಾಸನೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಇದ್ರ ಜೊತೆನೇ ಅದನ್ನು ಕೂಡ ನೀಟಾಗಿ ನಾವಿಲ್ಲೇ ಫ್ರೈ ಮಾಡ್ಕೊಳ್ಳೋಣ.
ಮಸಾಲೆನ ಎಷ್ಟು ಚಲೋ ಫ್ರೈ ಮಾಡ್ಕೊಳ್ತೀವಲ್ಲ ಅಷ್ಟೊಂದು ರುಚಿಯಾಗಿ ಬರ್ತೈತೆ ನೋಡ್ರಿ ಸ್ನೇಹಿತರೆ Masala Pav. ಇದೆರಡು ಫ್ರೈ ಆದ ನಂತರ ಕ್ಯಾಪ್ಸಿಕಮ್ ನಾವು ಹೆಚ್ಚಿಟ್ಕೊಂಡಿದ್ವಿ ಸಣ್ಣಗೆ, ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಹಸಿಮೆಣಸನ್ನು ಕೂಡ ಸಣ್ಣಗೆ ಹೆಚ್ಚಿಟ್ಟಿದ್ವಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದು ಖಾರ ಇಲ್ಲ, ಜಸ್ಟ್ ಫ್ಲೇವರಿಗೆ ಅನ್ಬೋದು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ನಾವಿಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಎಲ್ಲನೂ ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದಿಷ್ಟು ಸೆಕೆಂಡ್ ಒಂದಿಷ್ಟು ನಿಮಿಷ ಅನ್ಬೋದು, ಒಂದು ನಿಮಿಷ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಹೈ ಫ್ಲೇಮಲ್ಲೇ ಇರಲಿ ಪ್ರೊಸೀಜರೆಲ್ಲ. ಆಮೇಲೆ ನಿಮ್ಮ ಹತ್ರ ರೆಡ್ ಚಿಲ್ಲಿ ಪೇಸ್ಟ್ ಇದ್ದರೆ ಹಾಕ್ಕೊಳ್ರಿ. ನಾನಿಲ್ಲೇ ಸಾಸ್ ಹಾಕ್ತಾಯಿದ್ದೀನಿ, ಚಿಂಗ್ಸ್ ಅವರ ಸಿಜ್ವಾನ ಸಾಸ್ ಹಾಕ್ಕೊಂಡಿದ್ದೀನಿ ಒಂದೂವರೆ ಸ್ಪೂನಷ್ಟು. ಟೇಸ್ಟ್ ಮತ್ತು ಫ್ಲೇವರ್ ಎರಡೂ ಕೂಡ ಚೆನ್ನಾಗಿರ್ತೈತಿ, ಅದಕ್ಕೋಸ್ಕರ. ಇಲ್ಲಪ್ಪ ಅಂತಂದ್ರೆ ನೀವು ಒಂದಿಷ್ಟು ಒಣ ಮೆಣಸನ್ನು ಬಿಸಿ ನೀರಲ್ಲಿ ನೆನೆಸಿ ಮಿಕ್ಸಿ ಮಾಡಿ ಅದರ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಾವಿಲ್ಲೇ ಸಿಜ್ವಾನ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಒಂದೆರಡು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಬೆಣ್ಣೆ ಹಾಕ್ಕೊಂಡಿದ್ರೆ ಮತ್ತು ಬನ್ನ ಏನು ಪಾವು ತೊಗೊಂಡಿರ್ತೀವಿ ಅದೆರಡರಲ್ಲೂ ಕೂಡ ಉಪ್ಪಿನಂಶ ಇರ್ತೈತಿ, ನೋಡಿಕೊಂಡು ಹಾಕ್ಕೊಳ್ರಿ. ಅದ್ರ ಜೊತೆಗೆ ಸಿಜ್ವಾನ ಸಾಸ್ ಹಾಕ್ಕೊಂಡ್ರು ಅದರಲ್ಲೂ ಉಪ್ಪಿರ್ತೈತಿ, ನೋಡಿಕೊಂಡು ಉಪ್ಪನ್ನು ಬೆರೆಸ್ಕೊಳ್ರಿ. ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಎರಡು ಸ್ಪೂನಷ್ಟು ಪಾವ್ ಭಾಜಿ ಮಸಾಲಾನ ನಾನಿಲ್ಲೇ ಸೇರಿಸ್ಕೊಂಡಿದ್ದೀನಿ. ಸೊ ಇದು Masala Pav ಆದ್ದರಿಂದ ಪಾವ್ ಭಾಜಿ ಮಸಾಲ ಹಾಕಿದರೆ ತುಂಬಾ ಟೇಸ್ಟಾಗಿ ಬರ್ತೈತಿ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ಏನೈತಿ ಟೊಮೆಟೊನ ಸೇರಿಸ್ಕೊಳ್ಳೋಣ. ಸಣ್ಣಗೆ ಹೆಚ್ಚಿದಂಥ ಟೊಮೆಟೊನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ಒಂದು ಚೂರೇ ಚೂರ ನೀರು ಹಾಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು ಸ್ನೇಹಿತರೆ. ಈ ಒಂದು ಮಸಾಲ ಪಾವನ್ನ ನೀವು ತಿಂದುಬಿಟ್ರಿ ಅಂದರೆ ಪಾವ್ ಭಾಜಿ ತಿನ್ನೋದನ್ನು ಮರಿತೀರಿ ಅಂತ ಹೇಳ್ಬೋದು. ಅಷ್ಟೊಂದು ರುಚಿಯಾಗಿ ಬರ್ತೈತಿ ಮತ್ತು ಕ್ವಿಕ್ಕಾಗಿ ಆಗುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಸೊ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ ನಾನು ಫ್ಲೇವರಿಗಾಗಿ. ಇದ್ರ ಜೊತೆಗೇನೆ ಅದು ಕುದ್ದು ಬಂದರೆ ಚೆನ್ನಾಗಿ ಒಂದು ಪರಿಮಳ ಬರ್ತೈತಿ, ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಇದನ್ನು ನೀಟಾಗಿ ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ಳೋಣ. ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಿ ನೋಡ್ತಾ ಇರ್ಬೋದು ನೀವು. ಒಂದು ಎರಡು ನಿಮಿಷ ಇದನ್ನು ಮುಚ್ಚಿ ಬೇಯಿಸ್ಕೊಂಡಾದಮೇಲೆ ಟೊಮೆಟೊ ಎಲ್ಲ ಸಾಫ್ಟ್ ಆಗಿರ್ತೈತಿ, ನೋಡ್ತಾ ಇರ್ಬೋದು. ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ಟೈಮಲ್ಲೇ ಇನ್ನೊಂದು ಪೀಸ್ ಬಟರನ್ನು ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಹಾಕದೇ ಇದ್ರೂ ಪರವಾಗಿಲ್ಲ, ಟೇಸ್ಟಿಯಾಗೆ ಬರ್ತೈತಿ. ಬಟ್ ನಾನು ಇವತ್ತು ಮುಂಬೈ ಸ್ಟೈಲಲ್ಲೇ ತೋರಿಸ್ತಾ ಇದ್ದೀನಿ, ಹಾಗೆ ಇನ್ನೂ ಕೂಡ ಹೆಚ್ಚಿನ ಒಂದು ರುಚಿ ಬರಲಿ ಅಂತ ನಾನಿಲ್ಲೇ ಬಟರನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬರೀ ಎಣ್ಣೆಯಲ್ಲಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಮಸಾಲ ಅಂತೂ ರೆಡಿ ಆಯಿತು. ಈಗೇನು ಮಾಡೋಣ, ನಾವು ಹೆಚ್ಚಿಟ್ಕೊಂಡಂಥ ಪಾವ್ನ ಅಥವಾ ಬನ್ ಪೀಸ್ಗಳನ್ನು ಇದ್ರೊಳಗೆ ಹಾಕಿ ನೀಟಾಗಿ ನಾವೇನು ಮಾಡಬೇಕು, ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ನಾವು ಮಾಡಿದಂಥ ಮಸಾಲೆ ಅಥವಾ ಒಗ್ಗರಣೆ ಪಾವ್ ಪೀಸಿಗೆಲ್ಲನೂ ಹತ್ತಬೇಕು ನೋಡ್ರಿ. ಅದಕ್ಕೋಸ್ಕರ ನೀಟಾಗಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಟೆಂಪ್ಟಿಂಗಾಗಿ ಇಷ್ಟೊಂದು ರುಚಿಯಾಗಿರ್ತೈತಂದ್ರೆ ನೀವು ಒಮ್ಮೆ ಮಾಡಿದ್ರಂದ್ರೆ ಪದೇ ಪದೇ ಇದೇ ರೀತಿ ಮಾಡಿಕೊಂಡು ತಿಂತೀರಂತ ಹೇಳ್ತೇನೆ ನೋಡ್ರಿ. ಅಷ್ಟೊಂದು ರುಚಿಯಾಗಿರ್ತೈತಿ, ಮಕ್ಳಿಗೇನು ತುಂಬ ಇಷ್ಟ ಆಗ್ತೈತಿ. ಒಬ್ಬೊಬ್ರು ಬನ್ನ ಬ್ರೆಡ್ ತಿನ್ನಕ್ಕೆ ಒಲ್ಲೆ ಅಂತಿರ್ತಾರೆ, ಮತ್ತು ಬ ಪದೇ ಪದೇ ಚಹಾ ಜೊತೆ ತಿಂದ್ರೂ ಬೋರ್ ಆಕಿರ್ತೈತಿ. ಸ್ಯಾಂಡ್ವಿಜು ಇದು ಒಂದೊಂದು ಥರ ಹೊಸದಾಗಿ ಏನಾದರೂ ಮಾಡ್ಬೋದು. ಈ ಥರ ಮಾಡಿಕೊಟ್ಟಾಗ ಮಕ್ಕಳಿಗೆ ಬೆಳಗ್ಗೆ ನೀವು ಟಿಫನಿಗೂ ಹಾಕಿ ಕಳಿಸಿದ್ರೆ ಅರ್ಜೆನ್ಸಿಗೆ ಬೇಗನೂ ಆಕೈತಿ, ಒಂಥರ ಹೆಲ್ದಿ ಫುಡ್ಡು ಅಂತ ಹೇಳಿ ತರಕಾರಿನೂ ಹಾಕಿರ್ತೀವಿ, ಚೆನ್ನಾಗಿರ್ತೈತಿ. ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಲೇಬೇಕು, ತುಂಬಾ ಇಷ್ಟಪಡ್ತೀರಂತ ಹೇಳ್ತೇನೆ ನೋಡಿರಿ. ಸೊ ಇದೇ ರೀತಿಯಾದ ರೆಸಿಪಿಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತಾ ಇರ್ತವೆ. ಮತ್ತು ಇದುವರೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ನಾ ಹಾಕುವಂಥ ರೆಸಿಪಿಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿದ್ರಲ್ಲ ಕ್ಯೂಬ್ಸು, ಪಾವ್ ಕ್ಯೂಬ್ಸ್ ಎಷ್ಟೊಂದು ಚೆನ್ನಾಗಿ ಬಂದಾವಂಥೇಳಿ ಮಸಾಲ ಜೊತೆ ಕೋಟಿಂಗಾಗಿ ಸಖತ್ ಟೇಸ್ಟಿಯಾಗಿರ್ತೈತಿ. ಟ್ರೈ ಮಾಡಿರಿ. ಮತ್ತೆ ಭೇಟಿ ಆಗ್ತೀನಿ ಸ್ನೇಹಿತರೆ.